ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 25-1-25. ಈಶ್ವರ್ಯ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಚುರುಕು ವಿದ್ಯಾರ್ಥಿಗಳಾಗಿ ಉತ್ತಮ ಅಂಕಗಳಿಂದ ಉತ್ತೀರ್ಣರಾಗುವ ಪುರುಷಾರ್ಥ ಮಾಡಿ. ಆಲಸಿ ವಿದ್ಯಾರ್ಥಿಗಳಾಗಬಾರ್ದು. ಆಲಸಿಗಳಂದರೆ ಯಾರು ಇಡೀ ದಿನ ಮಿತ್ರ ಸಂಬಂಧಿಗಳ ನೆನಪು ಮಾಡ್ತಾರೆ. ಪ್ರಶ್ನೆ: ಸಂಗಮ ಯುಗದಲ್ಲಿ ಅತ್ಯಂತ ಅದೃಷ್ಟವಂತರೆಂದು ಯಾರಿಗೆ ಹೇಳೋದು? ಉತ್ತರ: ಯಾರು ತಮ್ಮ ತನು ಮನ ಧನ ಎಲ್ಲವನ್ನ ಸಫಲ ಮಾಡಿಕೊಂಡಾರೆ ಹಾಗೂ ಮಾಡ್ಕೊಳ್ತಿದ್ದಾರೆ ಅವರು ಅದೃಷ್ಟವಂತರು. ಕೆಲವರು ಕೆಲವರು ಬಹಳ ಕಂಜೂಸ್ ಇರ್ತಾರೆ, ಜಿಪುಣರು. ಆಗ ಗೊತ್ತಾಗ್ತದೆ ಇವರ ಅದೃಷ್ಟದಲ್ಲಿಲ್ಲ, ಅರ್ಥ ಮಾಡ್ಕೊಳ್ಳಲ್ಲ, ವಿನಾಶ ಎದುರಲ್ಲಿದೆ, ಸ್ವಲ್ಪ ಆದರೂ ಪ್ರಾಲಬ್ಧಿ ಮಾಡ್ಕೊಳ್ಬೇಕು. ಅದೃಷ್ಟವಂತ ಮಕ್ಕಳು ತಿಳ್ಕೊಳ್ತಾರೆ, ತಂದೆ ಈಗ ಸಮ್ಮುಖದಲ್ಲಿ ಬಂದರೆ ನಾವು ನಮ್ಮ ಸರ್ವಸ್ವವನ್ನು ಸಫಲ ಮಾಡಿಕೊಳ್ಬೇಕು. ಧೈರ್ಯ ಇಟ್ಕೊಂಡು ಅನೇಕರ ಭಾಗ್ಯ ಮಾಡಿಕೊಳ್ಳೋದಕ್ಕೆ ನಿಮಿತ್ತರಾಗಬೇಕು. ಮುರಳಿಯ ಗೀತ ತಕ್ದೀರ್ ಜಗಾಕರ್ ಆಯಿ ಹೋ, ಅದೃಷ್ಟವನ್ನು ಬೆಳಗಿಸ್ಕೊಂಡು ಬಂದಿದ್ದೇನೆ, ಹೊಸ ಜೀವನ ಪ್ರಪಂಚವನ್ನೇ ರೂಪಿಸ್ಕೊಂಡು ಬಂದಿದ್ದೇನೆ. ಓಂ ಶಾಂತಿ. ಇದಂತೂ ಮಕ್ಕಳಿಗೀಗ ಅದೃಷ್ಟ ನೀವಿಲ್ಲಿ ಮಾಡ್ಕೊಳ್ತಾ ಇದ್ದೀರಿ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರು ಹಾಕಿದ್ದಾರೆ ಹಾಗೂ ಹೇಳ್ತಾರೆ, ಭಗವಾನ್ ವಾಚ್, ನಾನು ನಿಮಗೆ ರಾಜಯೋಗವನ್ನು ಕಲಿಸ್ಕೊಡ್ತಿದ್ದೇನೆ. ಅಂದರೆ ಇದು ಭಗವಂತ ನುಡಿಸಿರೋ ಮಾತು. ಈಗ ಕೃಷ್ಣ ಭಗವಂತನಂತೂ ಅಲ್ಲ, ಶ್ರೀಕೃಷ್ಣ ಅಂತೂ ಇಲ್ಲಿ ಗುರಿ ಉದ್ದೇಶ ಇದೆ. ಮತ್ತು ಶಿವ್ ಭಗವಾನ್ ವಾಚ, ನಾನು ನಿಮ್ಮನ್ನು ರಾಜರುಗಳ ರಾಜ ಮಾಡ್ತೇನೆ. ಅದಕ್ಕೆ ಮೊದಲು ಅವಶ್ಯ ಕೃಷ್ಣ ಪ್ರಿನ್ಸ್ ಅರ್ಥಾತ್ ರಾಜಕುಮಾರ ಆಗ್ತಾರೆ. ಬಾಕಿ ಕೃಷ್ಣ ಭಗವಾನ್ ವಾಚ್ ಅಲ್ಲ. ಕೃಷ್ಣ ಅಂತೂ ನೀವು ಮಕ್ಕಳ ಗುರಿ ಉದ್ದೇಶ ಆಗಿದೆ. ಅಂದರೆ ಈ ರೀತಿ ದೇವತಾ ಆಗೋದಂತೂ ನೀವು ಮಕ್ಕಳದು ಗುರಿ ಉದ್ದೇಶ. ಇದು ಪಾಠಶಾಲೆ ಆಗಿದೆ. ಕೃಷ್ಣ ಅನ್ನೋ ಒಂದು ಶ್ರೇಷ್ಠ ಸ್ವರ್ಗದ ಪ್ರಾಲಬ್ಧಿ ನಂಬರ್ 1 ದೇವತಾ. ಇಲ್ಲಿ ಭಗವಾನ್ ಶಿವ್ ಭಗವಾನ್ ವಾಚ ಶಿಕ್ಷಣದ ಉದ್ದೇಶ. ಬಾಬಾ ಪ್ರಾಮಿಸ್ ಮಾಡ್ತಾರೆ, ರಾಜರುಗಳ ರಾಜ ಮಾಡ್ತೇನೆ. ಭಗವಂತ ಓದಿಸ್ತಾರೆ, ನೀವೆಲ್ಲ ಪ್ರಿನ್ಸ್ ಪ್ರಿನ್ಸೆಸ್ ರಾಜ್ಕುಮಾರ್ ರಾಜಕುಮಾರರಾಗ್ತೀರಿ. ತಂದೆ ಹೇಳ್ತಾರೆ, ಬಹಳ ಜನ್ಮಗಳ ಜನ್ಮದ ಅಂತ್ಯದಲ್ಲಿ ನಾನು ನಿಮ್ಗಿಲ್ಲಿ ಜ್ಞಾನ ಕೊಡ್ತಾ ಇದ್ದೇನೆ. ಪುನಃ ನಾನು ನಿಮ್ಗಿಲ್ಲಿ ಜ್ಞಾನ ಕೊಡ್ತಾ ಇದ್ದೇನೆ. ಪುನಃ ಶ್ರೀ ಕೃಷ್ಣ ಆಗೋದಕ್ಕೆ, ಅರ್ಥಾತ್ ದೇವತಾ ನಂಬರ್ 1 ಆಗೋದು ಕೃಷ್ಣ ಸಮಾನ. ಇಲ್ಲಿ ಪಾಠಶಾಲೆಯ ಶಿಕ್ಷಕ ಶಿವಬಾಬಾ ಆಗಿದ್ದಾರೆ, ಕೃಷ್ಣ ಅಂತೂ ಅಲ್ಲ. ಶಿವಬಾಬಾ ದೈವಿ ಧರ್ಮದ ಸ್ಥಾಪನೆ ಮಾಡ್ತಾರೆ. ನೀವು ಮಕ್ಕಳು ಹೇಳ್ತೀರಿ, ನಾವಿಲ್ಲಿ ಬಂದಿರೋದೇ ಭಾಗ್ಯ ಬೆಳಗಿಸ್ಕೊಳ್ಳೋದಕ್ಕೆ. ಆತ್ಮಕ್ಕೆ ಗೊತ್ತಿದೆ ನಾವು ಪರಂಪಿತ ಪರಮಾತ್ಮನಿಂದ ಈಗ ಅದೃಷ್ಟ ಭಾಗ್ಯ ರೂಪಿಸ್ಕೊಳ್ಳಲು ಬಂದಿದ್ದೇವೆ. ಇಲ್ಲಿ ಪ್ರಿನ್ಸ್ ಪ್ರಿನ್ಸೆಸ್ ರಾಜಕುಮಾರ್ ರಾಜಕುಮಾರಿಯರ್ ಆಗುವಂಥ ಅದೃಷ್ಟ ಆಗಿದೆ. ಇದು ರಾಜಯೋಗ ಆಗಿದೆ ಅಲ್ವಾ? ಶಿವಬಾಬಾರ ಮೂಲಕ ಮೊದಲು ಮೊದಲು ಸ್ವರ್ಗದ ಎರಡು ಎಲೆಗಳು ರಾಧೆ ಕೃಷ್ಣ ಹುಟ್ಕೊಳ್ಳೋದು. ಇಲ್ಲಿ ಚಿತ್ರಗಳೇನು ಮಾಡಿದ್ದಾರೆ, ಇದು ಎಷ್ಟು ಯಥಾರ್ಥ ಇದೆ, ತಿಳಿಸೋದಕ್ಕೆ ಉತ್ತಮ ಆಗಿದೆ. ಗೀತೆಯ ಜ್ಞಾನದಿಂದ ಅದೃಷ್ಟ ರೂಪಿತವಾಗುವುದು. ಅದೃಷ್ಟ ಬೆಳಗಿತ್ತು, ಅದೀಗ ಹಾಳಾಗಿದೆ. ಬಹಳ ಜನ್ಮದ ಕೊನೆಯಲ್ಲಿ ನೀವು ಎಷ್ಟೊಂದು ತಮೋಪ್ರಧಾನ ಭಿಕ್ಷುಕ ಸಮಾನ ಆಗಿದ್ದೀರಿ. ಈಗ ಪುನಃ ರಾಜಕುಮಾರ ಆಗಬೇಕು. ಮೊದಲಂತೂ ಅವಶ್ಯ ರಾಧೆ ಕೃಷ್ಣರೇ ಆಗೋದು, ಮತ್ತೆ ಅವರ ರಾಜಧಾನಿ ನಡೀತಾ ಬರ್ತದೆ. ಕೇವಲ ಒಬ್ಬರದಂತೂ ಇರಲ್ಲ. ಸ್ವಯಂವರ ಅಂದರೆ ರಾಧೆ ಕೃಷ್ಣ ಒಬ್ಬರದಿರಲ್ಲ, ಅವ್ರು ನೆಕ್ಸ್ಟ್ ಅವ್ರು ನೆಕ್ಸ್ಟ್ ಇರ್ತಾರೆ. ಸ್ವಯಂವರ ನಂತರ ರಾಧೆ ಕೃಷ್ಣ ಮತ್ತೆ ದೊಡ್ಡವರಾಗಿ ಲಕ್ಷ್ಮೀನಾರಾಯಣ ಆಗ್ತಾರೆ. ನರನಿಂದ ರಾಜಕುಮಾರನಿಂದ ಮತ್ತೆ ನಾರಾಯಣ ಆಗೋದು ಇದು ಒಂದೇ ಮಾತು. ನರನಿಂದ ನಾರಾಯಣ ಒಂದೇ, ಪ್ರಿನ್ಸಿಂದ ನಾರಾಯಣ ಆಗೋದು ಒಂದೇ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಲಕ್ಷ್ಮೀನಾರಾಯಣ್ ಸ್ವರ್ಗದ ಮಾಲೀಕರಿದ್ರು. ಅವಶ್ಯ ಸಂಗಮ್ ಯುಗದಲ್ಲಿ ಸ್ಥಾಪನೆ ಆಗಿತ್ತು. ಅದಕ್ಕೆ ಸಂಗಮ್ ಯುಗಕ್ಕೆ ಪುರುಷೋತ್ತಮ ಯುಗ ಅನ್ನೋದು. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗಿತ್ತು. ಬಾಕಿ ಎಲ್ಲ ಧರ್ಮಗಳ ವಿನಾಶ ಆಗ್ತದೆ. ಸತ್ಯುಗದಲ್ಲಿ ಅವಶ್ಯ ಒಂದೇ ಧರ್ಮ ಇತ್ತು. ಮತ್ತೆ ಇತಿಹಾಸ ಭೂಗೋಳ ಅವಶ್ಯ ಪುನಃ ರಿಪೀಟ್ ಆಗ್ತದೆ. ಪುನಃ ಸ್ವರ್ಗದ ಸ್ಥಾಪನೆ ಆಗ್ತದೆ. ಅದರಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು, ಅದಕ್ಕೆ ಪರಿಸ್ತಾನ್ ಸ್ವರ್ಗ ಅಂತಿದ್ರು. ಈಗಂತೂ ಕಬ್ರಿಸ್ತಾನ್ ನರಕ ಆಗಿದೆ. ಎಲ್ಲರೂ ಕಾಮಚಿತೆಯಲ್ಲಿ ಕುಳಿತು ಭಸ್ಮರಾಗಿದ್ದಾರೆ. ಸತ್ಯುಗದಲ್ಲಿ ನೀವು ಮಹಲ್ ಇತ್ಯಾದಿ ನಿರ್ಮಿಸ್ಕೊಳ್ತೀರಿ. ಈ ಥರ ಎಲ್ಲ ಕೆಳಗಿಂದ ಬಂಗಾರದ್ದು ದ್ವಾರಿಕಾ ಅಥವಾ ಲಂಕ ಹುಟ್ಕೊಳ್ತದೆ ಅಂತೇಳಿ ಅಲ್ಲ, ದ್ವಾರಿಕಾ ಆಗಬಹುದು, ಲಂಕೆ ಅಂತೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಬಾಬಾ. ಗೋಲ್ಡನ್ ಏಜ್ ಅಂದರೆ ರಾಮರಾಜ್ಯಕ್ಕೆ ಚೊಕ್ಕ ಚಿನ್ನವಾಗಿತ್ತು, ಅದೆಲ್ಲ ಮುಸ್ಲಿಮರು ಲೂಟಿ ಮಾಡ್ಕೊಂಡು ಹೋದ್ರು. ಈಗ ನಿಮ್ಗೆ ಅರ್ಥ ಆಗಿದೆ ಭಾರತ ಎಷ್ಟು ಧನವಾನಿತ್ತು, ಈಗಂತೂ ಕಂಗಾಲಾಗಿದೆ. ಕಂಗಾಲ್ ಅಕ್ಷರ ಬರೆಯೋದು ಬಹಳ ಕೆಟ್ಟ ಮಾತಂತೂ ಅಲ್ಲ. ಅಂದರೆ ಕಂಗಾಲ್ ಅಂದರೆ ದಾರಿದ್ರ್ಯತೆ ಅಂತಾರಲ್ವ, ಬಾಬಾ ಹೇಳ್ತಾರೆ ಅದೇನು ಕೆಟ್ಟದೇನೋ ಅಲ್ಲ. ನೀವಿಲ್ಲಿ ಅರ್ಥ ಮಾಡಿಸ್ಬೋದು, ಸತ್ಯುಗದಲ್ಲಿ ಒಂದೇ ಧರ್ಮ ಇತ್ತು, ಮತ್ತೆ ಅನ್ಯ ಧರ್ಮ ಯಾವುದೂ ಇರಲಿಕ್ಕೆ ಸಾಧ್ಯ ಇಲ್ಲ. ಅನೇಕರು ಹೇಳ್ತಾರೆ ಇದು ಹೇಗಾಗಲಿಕ್ಕೆ ಸಾಧ್ಯ, ಅಥವಾ ಕೇವಲ ದೇವತೆಗಳೇ ಇರ್ತಾರಾ ಅಂತ. ಅನೇಕ ಮತ ಮತಾಂತರ ಇದೆ, ಒಬ್ಬರದು ಒಬ್ಬರದೇ ಹೋಲಿಕೆ ಆಗಲ್ಲ. ಎಷ್ಟು ಅದ್ಭುತ ಇದೆ. ಅನೇಕ ಪಾತ್ರಧಾರಿಗಳಿಲ್ಲಿದ್ದಾರೆ. ಈಗ ಸ್ವರ್ಗದ ಸ್ಥಾಪನೆ ಆಗ್ತಾ ಇದೆ. ನಾವು ಸ್ವರ್ಗವಾಸಿ ಆಗ್ತೇವೆ, ಆದರೆ ಶಿವಬಾಬಾವರ ನೆನಪಿನಿಂದ. ಅದಕ್ಕೆ ಸದಾ ಹರ್ಷಿತರಾಗಿರಿ. ನೀವು ಮಕ್ಕಳು ಬಹಳ ಖುಷಿಯಲ್ಲಿರಬೇಕಾಗಿದೆ. ನಿಮ್ಮ ಏಮ್ ಆಬ್ಜೆಕ್ಟ್ ಒಂದೇ ಶ್ರೇಷ್ಠವಾದದ್ದು. ಮನುಷ್ಯರಿಂದ ದೇವತಾ ಸ್ವರ್ಗವಾಸಿ ಆಗ್ತೀರಿ. ಈಗ ನೀವು ಬ್ರಾಹ್ಮಣರೇ ತಿಳ್ಕೊಂಡಿರಿ, ಸ್ವರ್ಗದ ಸ್ಥಾಪನೆ ಆಗ್ತಾ ಇದೆ. ಇಲ್ಲಿ ಸದಾ ನೆನಪಿಟ್ಕೊಳ್ಬೇಕು. ಆದರೆ ಮಾಯೆ ಬಾರಿ ಬಾರಿ ಮರೆಸಿಬಿಡ್ತದೆ. ಅದೃಷ್ಟದಲ್ಲಿಲ್ಲ ಅಂದರೆ ಸುಧಾರಣೆ ಆಗೋದಿಲ್ಲ. ಸುಳ್ಳು ಮಾತಾಡೋ ಅಭ್ಯಾಸ ಅರ್ಧ ಕಲ್ಪದಿಂದ ಹೇಳ್ತಾ ಬಂದಿದ್ದಾರೆ. ಇದು ಹೋಗೋದೇ ಇಲ್ಲ. ಸುಳ್ಳನ್ನ ಖಜಾನೆ ಎಂದು ತಿಳ್ಕೊಂಡರೆ ಬಿಡೋದೇ ಇಲ್ಲ. ನಮ್ಮ ಸೊತ್ತು ಅಂಥೇಳಿ ಹಿಡ್ಕೊಂಡ್ಬಿಟ್ಟರೆ ಅರ್ಥ ಮಾಡ್ಕೊಳ್ಳಲ್ಲ, ಇದು ನಮ್ಮದಲ್ಲ. ಬಾಬಾ ಹೇಳ್ತಾರೆ, ಆಗ ಬಿಡಲ್ಲ, ಸುಧಾರಣೆ ಆಗಲ್ಲ ಅಂದರೆ ಅದೃಷ್ಟನೇ ಇಷ್ಟು ಅಂತ ತಿಳ್ಕೊಳ್ಬೇಕು. ತಂದೆ ನೆನಪು ಮಾಡಲ್ಲ. ನೆನಪು ಯಾವಾಗ ಮಾಡ್ಲಿಕ್ಕಾಗ್ತದೆ? ಯಾವಾಗ ಪೂರ್ಣ ಮಮತ್ವ ಅನ್ನೋದು ಬಿಡ್ತಾರೆ, ಮೋಹ, ಇಡೀ ಜಗತ್ತಿಂದ ವೈರಾಗ್ಯ ಇರಬೇಕು. ಮಿತ್ರ ಸಂಬಂಧಿ ಇತ್ಯಾದಿಗಳನ್ನು ನೋಡ್ತಿದ್ರು ನೋಡದ ಹಾಗೆ ಇರಬೇಕು. ಗೊತ್ತಿದೆ ಇವರೆಲ್ಲ ನರಕವಾಸಿ ಅಂದರೆ ಸ್ಮಶಾನವಾಸಿ, ಇದೆಲ್ಲ ವಿನಾಶ ಆಗೋದು ಪ್ರಪಂಚ. ಈಗ ನಾವು ವಾಪಸ್ಸು ಮನೆಗೆ ಹೋಗಬೇಕು. ಅದಕ್ಕೆ ಸುಖಧಾಮ ಶಾಂತಿಧಾಮ ನೆನಪು ಮಾಡಿ. ನಿನ್ನೆ ಸ್ವರ್ಗ ಇತ್ತು ಅಂದರೆ 5000 ವರ್ಷ ಹಿಂದೆ ರಾಜ್ಯ ಮಾಡ್ತಿದ್ವಿ, ಅದೆಲ್ಲ ಕಳ್ಕೊಂಡ್ವಿ, ಪುನಃ ರಾಜ್ಯ ಪಡಿತೇವೆ. ಮಕ್ಕಳಿಗೀಗ ಅರ್ಥ ಆಗಿದೆ ಭಕ್ತಿ ಮಾರ್ಗದಲ್ಲಿ ಎಷ್ಟು ತಲೆ ಬಾಗಬೇಕು ಅಂತಾರೆ ಬಾಬಾ. ಅಲ್ಲಿ ಇಲ್ಲಿ ಅಲೆದಾಟ ಇದೆ, ಹಣನೂ ಕಳ್ಕೊಳ್ತಾರೆ, ಚೀರಾಡ್ತಾ ಇರ್ತಾರೆ, ಸಿಗೋದೇನೂ ಇಲ್ಲ ಭಕ್ತಿಯಲ್ಲಿ. ಆತ್ಮ ಕರೀತಾ ಇದೆ, ತಂದೆ ಬಾ, ಸುಖಧಾಮದಲ್ಲಿ ಕರ್ಕೊಂಡೋಗು. ಯಾವಾಗ ಅಂತ್ಯದಲ್ಲಿ ಬಹಳ ದುಃಖಿ ಆಗ್ತಾರೆ, ಆಗ ನೆನಪು ಮಾಡ್ತಾರೆ. ನೀವು ನೋಡ್ತಿದ್ದೀರಿ ಈಗ ಹಳೆಯ ಜಗತ್ತು ವಿನಾಶ ಆಗ್ತಾ ಇದೆ. ಈಗ ನಮ್ಮದಿದು ಅಂತಿಮ ಜನ್ಮ. ಇದರಲ್ಲಿ ನಮಗೀಗ ಇಲ್ಲಿ ಪೂರ್ಣ ಜ್ಞಾನ ಸಿಕ್ಕಿದೆ. ಜ್ಞಾನ ಪೂರ್ಣ ಧಾರಣೆ ಮಾಡಿಕೊಳ್ಬೇಕು. ಭೂಕಂಪ ಇತ್ಯಾದಿ ಅಚಾನಕ್ ಸಡನ್ ಆಗೋದು. ಹಿಂದೂಸ್ತಾನ್ ಪಾಕಿಸ್ತಾನ ವಿಭಜನೆ ಟೈಮಲ್ಲಿ ಎಷ್ಟು ಜನ ಸತ್ತೋದ್ರು. ನೀವು ಮಕ್ಕಳು ಪ್ರಾರಂಭದಿಂದ ಅಂತ್ಯವರೆಗೆ ಎಲ್ಲನೂ ಈಗ ಗೊತ್ತಾಗಿದೆ. ಬಾಕಿ ಏನು ಉಳ್ಕೊಂಡಿದೆ ಅದು ಮುಂದೆ ಇನ್ನೂ ಅರ್ಥ ಆಗ್ತಾ ಗೊತ್ತಾಗ್ತಾ ಹೋಗ್ತದೆ. ಕೇವಲ ಒಂದು ಸೋಮನಾಥ ಮಂದಿರ ಬಂಗಾರದ್ದು ಇದ್ದಿಲ್ಲ, ಅನೇಕ ಆ ಥರ ಬಹಳ ಮಂದಿರ ಮಹಲ್ಗಳು ಭಾರತದಲ್ಲಿ ಇತ್ತು. ಮತ್ತೇನಾಯಿತು? ಅವೆಲ್ಲ ಮಾಯ ಆಗೋದ್ವು, ಅಂದರೆ ಲೂಟಿ ಆಯಿತು, ಹಾಳಾಯಿತು. ಭೂಕಂಪದಲ್ಲಿ ಇಂಥ ಎಲ್ಲವೂ ಒಳಗಡೆ ಹೋಗ್ಬಿಡ್ತದೆ, ಮತ್ತೆ ಅಂಥದ್ದು ಹುಟ್ಕೊಳ್ಳಲ್ಲ, ಒಳಗಡೆ ಎಲ್ಲ ಕೊಳ್ತೋಗ್ತದೆ. ಮತ್ತೇನಾಗ್ತದೆ ಮುಂದೆ ಹೋಗ್ತಾ ನಿಮಗೆಲ್ಲ ಗೊತ್ತಾಗ್ತದೆ. ಹೇಳ್ತಾರೆ ಬಂಗಾರದ ದ್ವಾರಕೆ ಭೂಮಿಯಲ್ಲಿ ಹೋಗ್ಬಿಡ್ತು ಅಂತ. ಈಗ ನೀವು ಹೇಳ್ತೀರಿ ಡ್ರಾಮಾದಲ್ಲಿ ಎಲ್ಲ ದೃಶ್ಯ ಹಿಂದೆ ಹೋಗೋದು, ಕೆಳಗೆ ಹೋಗೋದಂದರೆ ಹಿಂದೆ ಹೋಗೋದು. ಮತ್ತೆ ಅದು ಚಕ್ರ ಪುನರಾವರ್ತನೆ ಸಮಯದ್ದು ರಿಪೀಟ್ ಆಗ್ತದೆ ಅಂದರೆ ಮತ್ತೆ ಸ್ವರ್ಗ ಮೇಲೆ ಬರ್ತದೆ ಅಂದರೆ ಸ್ವರ್ಗದ ದಿನಗಳು ಬರ್ತದೆ, ಪುನಃ ಮತ್ತೆ ತಯಾರು ಆಗ್ತದೆ ಸ್ವರ್ಗ. ಇಷ್ಟು ಸೃಷ್ಟಿ ಚಕ್ರದ ಜ್ಞಾನ ಬುದ್ಧಿಯಲ್ಲಿ ಸ್ಮರಣೆ ಮಾಡ್ತಾ ಬಹಳಷ್ಟು ಖುಷಿಯಲ್ಲಿರಬೇಕು. ಚಿತ್ರಗಳು ಕೋರ್ಸಿಂದಂತೂ ಪಾಕೆಟಲ್ಲಿ ಇರಬೇಕಾಗಿದೆ. ಬ್ಯಾರ್ಜ್ ಬಹಳ ಸರ್ವಿಸ್ ಯೋಗ್ಯ ಆಗಿದೆ, ಆದರೆ ಅಷ್ಟು ಸರ್ವಿಸ್ ಯಾರೂ ಮಾಡಲ್ಲ. ಬ್ಯಾರ್ಜ್ ಮೂಲಕ ಪಾಕೆಟಲ್ಲೇ ಚಿತ್ರ ಇಟ್ಕೊಂಡು ಯಾರೂ ಸರ್ವಿಸ್ ಮಾಡಲ್ಲ ಅಂತಾರೆ ಬಾಬಾ. ನೀವು ಮಕ್ಕಳು ಟ್ರೈನ್ನಲ್ಲೂ ಭಾಳ ಸರ್ವಿಸ್ ಮಾಡ್ಬೋದು, ಆದರೆ ಕೆಲವರು ಕೆಲವೊಂದು ಸಮಾಚಾರ ಬರೆಯೋದೇ ಇಲ್ಲ, ಟ್ರೈನ್ನಲ್ಲಿ ನಾವು ಸರ್ವಿಸ್ ಮಾಡೀವಿ ಅಂತ. ಥರ್ಡ್ ಕ್ಲಾಸಲ್ಲೂ ಸರ್ವಿಸ್ ಮಾಡ್ಬೋದಂದರೆ ಜನರಲ್ ಕಂಪಾರ್ಟ್ಮೆಂಟಲ್ಲೂ ಜನಗೆ ಹೋಗಿ ಸರ್ವಿಸ್ ಮಾಡಿ. ಕಲ್ಪದ ಹಿಂದೆ ಯಾರು ಮಾಡರೆ, ಮನುಷ್ಯರಿಂದ ದೇವತಾ ಆಗಿದ್ದಾರೆ ಯಾರು, ಅವರೇ ಅರ್ಥ ಮಾಡ್ಕೊಳ್ತಾರೆ. ಇಲ್ಲಿ ಮನುಷ್ಯರಿಂದ ದೇವತಾ ಅಂತ ಗಾಯನ ಇದೆ. ಈ ಥರ ಹೇಳಲ್ಲ ಮನುಷ್ಯರಿಂದ ಕ್ರಿಶ್ಚಿಯನು, ಮನುಷ್ಯರಿಂದ ಸಿಕ್ಕು ಅಂತಲ್ಲ. ಮನುಷ್ಯರಿಂದ ದೇವತಾ ಅರ್ಥಾತ್ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗಿತ್ತು. ಬಾಕಿ ಎಲ್ಲರೂ ಅವರವರ ಧರ್ಮದಲ್ಲಿ ಮತ್ತೆ ಹೋಗ್ಬಿಡ್ತಾರೆ. ಪರಂಧಾಮದಲ್ಲಿ ಆ ಸೆಕ್ಷನ್ ಧರ್ಮದಲ್ಲಿ ಕುತ್ಕೊಳ್ತಾರೆ. ವೃಕ್ಷದಲ್ಲಿ ಎಲ್ಲ ತೋರಿಸಲಾಗಿದೆ, ಫಲಾನ ಫಲಾನ ಧರ್ಮ ಮತ್ತೆ ಯಾವಾಗ ಸ್ಥಾಪನೆ ಆಗ್ತದೆ. ದೇವತೆಗಳು ಹಿಂದೂ ಆಗ್ತಾರೆ, ಹಿಂದೂಯಿಂದ ಪುನಃ ಅನ್ಯ ಅನ್ಯ ಧರ್ಮದಲ್ಲೂ ಕನ್ವರ್ಟ್. ದೇವತಾ ಇದ್ದವರು ಸತ್ಯ ತ್ರೇತ ದ್ವಾಪರದಲ್ಲಿ ಹಿಂದೂ ಆಗ್ತಾರೆ, ಅನ್ಯ ಧರ್ಮದಲ್ಲಿ ಅನ್ಯ ಧರ್ಮ ಉಟ್ಕೊಂತು ಅಂದರೆ ಮತ್ತೆ ಅದರಲ್ಲಿ ಕನ್ವರ್ಟ್ ಆಗಿಬಿಡ್ತಾರೆ. ಬಹಳ ಜನ ಹುಟ್ಕೊಳ್ತಾರೆ ಯಾರು ತಮ್ಮ ಶ್ರೇಷ್ಠ ಧರ್ಮ ಕರ್ಮವನ್ನು ತೊರೆದು ಅನ್ನ ಧರ್ಮದಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತಾರೆ, ಪುನಃ ಇಲ್ಲಿ ಹುಟ್ಕೊಳ್ತಾರೆ. ಹಿಂದೆ ಅನೇಕರು ಮೊದಲು ಕೆಲವರೇ ತಿಳ್ಕೊಂಡಿದ್ರು. ಬಾಬಾ ಹೇಳ್ತಾರೆ ಲಾಸ್ಟಲ್ಲಿ ಸ್ವಲ್ಪ ತಿಳ್ಕೊಳ್ಳೋರು ಪ್ರಜಾದಲ್ಲಿ ಬರ್ತಾರೆ. ದೇವಿ ದೇವತಾ ಧರ್ಮದಲ್ಲಿ ಎಲ್ಲರೂ ಬರ್ಲಿಕ್ಕಾಗ್ತದೇನೋ, ಎಲ್ಲರೂ ಅವರವರ ಧರ್ಮದ ಸೆಕ್ಷನ್ನಲ್ಲಿ ಹೋಗ್ಬಿಡ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಇದೆಲ್ಲ ಜ್ಞಾನ ಮಾತುಗಳಿದೆ. ಜಗತ್ತಲ್ಲಿ ನೋಡಿ ಏನೇನು ಆಗ್ತಾ ಇದೆ. ಕಾಳು ಕಡಿಗೋಸ್ಕರ ಎಷ್ಟು ವ್ಯವಸ್ಥೆ ಮಾಡ್ತಾರೆ, ದೊಡ್ಡ ದೊಡ್ಡ ಮಷೀನ್ಗಳು ಹಾಕ್ತಾ ಇರ್ತಾರೆ ಬೇರೆ ಬೇರೆ ಥರದ್ದು ಜನಗೆ ವ್ಯವಸ್ಥೆ ಕೊಡಲಿಕ್ಕೆ. ಆದರೆ ಆಗೋದು ಉನ್ನತಿ ಅಂತೂ ಏನೂ ಆಗಲ್ಲ. ಸೃಷ್ಟಿ ಇನ್ನೂ ತಮೋಪ್ರಧಾನ ಆಗಲೇಬೇಕು. ಸಿಡಿ ಅಂದರೆ ಮೆಟ್ಲು ಕೆಳಗೆ ಇಳಿಲೇಬೇಕು. ಇದೆಲ್ಲ ಡ್ರಾಮಾದಲ್ಲಿ ಫಿಕ್ಸ್ ಇದು ಆಗ್ತಾ ಇರ್ತದೆ. ಮತ್ತೆ ಹೊಸ ಜಗತ್ತು ಸ್ಥಾಪನೆ ಆಗೋದೆ. ವಿಜ್ಞಾನ ಏನು ಈಗ ಕಲಿಸ್ತಾ ಇದೆ, ಕೆಲವು ವರ್ಷದಲ್ಲಿ ಭಾಳ ಅದು ಇನ್ನೂ ಹುಷಾರಾಗ್ಬಿಡ್ತದೆ ಅಂತ ಬಾಬಾ ಆ ಕಾಲಕ್ಕೆ ಹೇಳಿದರು. ಇದರಲ್ಲಿ ಭಾಳ ಒಳ್ಳೊಳ್ಳೆ ವಸ್ತುಗಳು ಇನ್ವೆನ್ಷನ್ ಆಗ್ತದೆ, ವಿಜ್ಞಾನದಲ್ಲಿ ಉಟ್ಕೊಳ್ತದೆ. ಈ ವಿಜ್ಞಾನ ಭಾಳ ಸುಖ ಕೊಡೋದು ಅಂತಾರೆ ಬಾಬಾ. ಸುಖ ಅಂತೂ ಸ್ವಲ್ಪನೇ, ದುಃಖ ಬಹಳ ಇದೆ. ಈ ವಿಜ್ಞಾನ ಹುಟ್ಕೊಂಡಿದೆ ಎಷ್ಟು ವರ್ಷಗಳಾಗಿದೆ. ಮೊದಲಂತೂ ಕರೆಂಟ್ ಇದ್ದಿಲ್ಲ, ಇಂಥ ಗ್ಯಾಸ್ ಇತ್ಯಾದಿ ಏನೂ ಇದ್ದಿಲ್ಲ. ಈಗಂತೂ ನೋಡಿ ಏನೇನಾಗಿದೆ. ಬಾಬಾ ಹೇಳ್ತಾರೆ ಪುನಃ ಇಂಥದ್ದೆಲ್ಲ ವಿಜ್ಞಾನದ ಒಂದು ಹುನರ್ ಕಲೆ ಎಲ್ಲ ಕಲಿತಾರೆ, ಜಲ್ದಿ ಜಲ್ದಿ ಅವು ಉಪಯೋಗಕ್ಕೆ ಬರ್ತವೆ. ಈಗಂತೂ ನೋಡಿ ಮನೆಗಳು ಸಹ ಬಿಲ್ಡಿಂಗ್ಸ್ ಎಷ್ಟು ಬೇಗ ಕಟ್ತಾರಲ್ವ, ಇದೆಲ್ಲನೂ ರೆಡಿ ಆಗಿಬಿಡ್ತದೆ. ಸತ್ಯುಗದಲ್ಲೂ ಎಷ್ಟು ಫಾಸ್ಟ್ ಸೈನ್ಸ್ ಇರ್ತದೆ, ಅಲ್ಲಿ ಇಲ್ಲಿ ಎಷ್ಟು ಎತ್ತರದ ಬಿಲ್ಡಿಂಗ್ಗಳು ಮಾಡ್ತಾರೆ, ಆ ಥರ ಸತ್ಯುಗದಲ್ಲಿ ಇರಲ್ಲ. ಅಲ್ಲಿ ಅವರವರದೇ ಹೊಲ ಗದ್ದೆ ಸಪ್ರೇಟ್ ಇಂಡಿವಿಜುವಲ್ ಇರ್ತದೆ. ಇದು ಜನರಲ್ ಹೊಲ ಇರ್ತದೆ, ಮತ್ತೆ ಮಾರ್ಕೆಟಿಗೆ ಹೋಗ್ತವೆ ಕಾಳು ಕಡೆ, ಅಲ್ಲಿ ಇಲ್ಲ. ಅವರವ್ರದ್ದೇ ಪರ್ಸ್ನಲ್ ಗಾರ್ಡನು ಹೊಲ ಗದ್ದೆ ಇರ್ತದೆ. ಅಲ್ಲಿ ಟ್ಯಾಕ್ಸ್ ಇತ್ಯಾದಿ ಏನೂ ಇರಲ್ಲ. ಅಪಾರ ಧನ ಇರ್ತದೆ, ಭೂಮಿ ಅಪಾರ ಇರ್ತದೆ, ನದಿಗಳು ಎಷ್ಟು ಸತೋಪ್ರಧಾನ ಸಮೃದ್ಧಿ ಇರ್ತವೆ. ಬಾಕಿ ಅಲ್ಲಿ ಕೊಳಚೆ ನೀರಿನ ಕಾಲುವೆಗಳು ಇತ್ಯಾದಿ ಇರಲ್ಲ. ನಂತರ ಈಗೆಲ್ಲ ಕೊಳಚೆದು ಈ ಥರ ಗೊಬ್ಬರಗಳು ಆಗಿದೆ ಅಂತಾರೆ ಬಾಬಾ. ಮಕ್ಕಳ ಒಳಗೆ ಎಷ್ಟೊಂದು ಖುಷಿ ಇರಬೇಕು. ನಮಗೆ ಡಬಲ್ ಇಂಜನ್ ಇಲ್ಲಿ ಸಿಕ್ಕಿದೆ. ಗುಡ್ಡದ ಮೇಲೆ ಟ್ರೈನು ಡಬಲ್ ಇಂಜನ್ ಆಧಾರದಿಂದಲೇ ನಡೆಯೋದು. ನೀವು ಮಕ್ಕಳಿಗೀಗ ಬಾಬಾ ಕೈ ಬೆರಳು ಹಾಗೆ ಆಸರೆ ಕೊಡ್ತಾರೆ. ನೀವೆಷ್ಟಕ್ಕೆ ಸ್ವಲ್ಪ ಸಂಖ್ಯೆಯಲ್ಲಿದ್ದೀರಿ, ನಿಮ್ಮ ಮಹಿಮೆ ಎಷ್ಟು ಗಾಯನದಲ್ಲಿದೆ. ನೀವೀಗ ತಿಳ್ಕೊಂಡಿರಿ, ನಾವು ಖುದಾಯಿ ಖಿದ್ಮತ್ಗಾರ್, ಪರಮಾತ್ಮನ ಸಹಯೋಗಿಗಳು, ಶ್ರೀಮತ ಅನುಸಾರ ಸೇವೆ ಮಾಡ್ತಿದ್ದೇವೆ. ಬಾಬಾ ಸೇವೆ ಮಾಡಲಿಕ್ಕೆ ಬಂದರೆ ಮಕ್ಕಳ ಒಂದು ಧರ್ಮದ ಸ್ಥಾಪನೆ, ಅನೇಕ ಧರ್ಮದ ವಿನಾಶ ಮಾಡಿಸ್ತಾರೆ. ಮುಂದೆ ಹೋಗ್ತಾ ಇದು ಪ್ರಾಕ್ಟಿಕಲಿ ನೀವು ನೋಡ್ತೀರಿ, ಎಷ್ಟೊಂದು ಗಲಾಟೆಗಳು ಆಗುವವು, ಅಂದರೆ ಅಶಾಂತಿ ಆಗ್ತದೆ. ಈಗ ಭಯ ಆಗ್ತಾ ಇದೆ, ಎಲ್ಲಿ ಯುದ್ಧ ಮಾಡಿ ಬಾಂಬ್ಸ್ ಹಾಕ್ಬಿಡ್ತಾರೇನೋ ಅಂತ ಜನಗಳಿಗೆ ಭಯ. ಒಂದು ಕಿಡಿ ಹತ್ಕೊಂಡ್ಬಿಡ್ತು ಅಂದರೆ ಸಾಕು, ಬಾರಿ ಬಾರಿನೂ ಪರಸ್ಪರ ಹೊಡೆದಾಡ್ತಾ ಇದ್ದಾರೆ. ಮಕ್ಕಳಿಗೀಗ ಗೊತ್ತಾಗಿದೆ ಹಳೆಯ ಜಗತ್ತು ವಿನಾಶ ಆಗಲಿದೆ, ನಾವು ಪುನಃ ನಮ್ಮ ಮನೆಗೆ ಹೋಗ್ತೇವೆ. ಈಗ 84 ಜನ್ಮಗಳ ಚಕ್ರ ಪೂರ್ಣ ಆಗ್ತಾ ಬಂದಿದೆ. ನಾವೆಲ್ಲ ಒಟ್ಟಿಗೆ ಗುಂಪು ಗುಂಪು ವಾಪಸ್ ಪುನಃ ಮನೆಗೆ ಹೋಗ್ತಾರೆ. ನಿಮ್ಮಲ್ಲೂ ಕೆಲವರಿದ್ದಾರೆ, ಅವರಿಗೆ ಬಾರಿ ಬಾರಿ ನೆನಪು ಬರ್ತದೆ ಮನೆ. ಡ್ರಾಮಾ ಅನುಸಾರ ಚುಸ್ತು ಮತ್ತೆ ಸುಸ್ತು ಅಂತಾರೆ ಬಾಬಾ. ಕೆಲವರು ಬಹಳ ಆಕ್ಟಿವ್ ಇರೋ ಮಕ್ಕಳಿದ್ದಾರೆ, ಕೆಲವರು ಆಲಸಿಗಳಿದ್ದಾರೆ, ಅನೇಕ ಪ್ರಕಾರ ವಿದ್ಯಾರ್ಥಿಗಳಿದ್ದಾರೆ. ಚುರುಕು ವಿದ್ಯಾರ್ಥಿಗಳು ಉತ್ತಮ ಅಂಕಗಳಿಂದ ಪಾಸ್ ಆಗ್ತಾರೆ. ಆಲಸಿ ವಿದ್ಯಾರ್ಥಿಗಳು ಯಾರಿರ್ತಾರೆ, ಸುಸ್ತು, ಇಡೀ ದಿನ ಹೊಡೆದಾಟ ಜಗಳದಲ್ಲೇ ಇರ್ತಾರೆ, ತಂದೆಯನ್ನ ನೆನಪು ಮಾಡೋದಿಲ್ಲ, ಇಡೀ ದಿನ ಮಿತ್ರ ಸಂಬಂಧಿಗಳನ್ನ ಭಾಳ ನೆನಪು ಮಾಡ್ತಾ ಇರ್ತಾರೆ. ಅಲ್ಲಿ ಅಂತೂ ಎಲ್ಲನೂ ಮರ್ತು ಹೋಗ್ಬೇಕಾಗಿದೆ ಅಲ್ಲಿ ಪರಂಧಾಮದಲ್ಲಿ. ಈಗ ನಾವು ಆತ್ಮ, ಈ ಶರೀರ ರೂಪಿ ಈ ಶರೀರ ರೂಪಿ ವಸ್ತ್ರ ಧರಿಸ್ಕೊಂಡಿದ್ದೇವೆ. ಬಾಬಾ ಹೇಳ್ತಾರೆ, ಆತ್ಮ ಈ ಶರೀರದಲ್ಲಿ ತೂಗು ಬಿದ್ದಿದೆ. ನಾವು ಕರ್ಮಾತೀತ ಅವಸ್ಥೆಯನ್ನ ಪಡ್ಕೊಳ್ತೇವೆ, ಮತ್ತೆ ನಾವು ಮಾಯ ಆಗ್ಬಿಡ್ತೇವೆ. ಅರ್ಥಾತ್ ಈ ಶರೀರ ಬಿಟ್ಟು ಶರೀರದಿಂದ ಆತ್ಮ ನಿರ್ಲಿಪ್ತ ಆಗ್ತದೆ. ಇದು ಚಿಂತೆ ಇರಬೇಕು. ಕರ್ಮಾತೀತ ಅವಸ್ಥೆ ನಾವು ಹೊಂದಬೇಕು. ಶರೀರ ವಿನಾಶ ಆಗೋದು. ನಾವಿಲ್ಲಿ ಶ್ಯಾಮ ಅರ್ಥಾತ್ ನಾವು ಶ್ಯಾಮದಿಂದ ಸುಂದರ ಆಗ್ತೇವೆ. ಪರಿಶ್ರಮ ಅಂತೂ ಮಾಡಬೇಕು. ಪ್ರದರ್ಶನಿಯಲ್ಲಿ ನೋಡಿ ಎಷ್ಟು ಪರಿಶ್ರಮ ಮಾಡ್ತಾರೆ. ಬಾಬಾ ಮಹೇಂದ್ರಬಾಯಿ ಭೋಪಾಲ್ದವರು, ಅವರ ಹೆಸರು ಮುರಳಿಯಲ್ಲಿ ತೆಗೆದುಕೊಂಡರೆ. ಈ ಮಹೇಂದರ ಮಗು ಎಷ್ಟು ಧೈರ್ಯ ಮಾಡಿ ತೋರಿಸಿದ್ದಾರೆ. ಒಬ್ಬರೇ ಎಷ್ಟು ಪರಿಶ್ರಮದಿಂದ ಪ್ರದರ್ಶನ ಇತ್ಯಾದಿ ಮಾಡ್ತಾರೆ. ಪರಿಶ್ರಮದ ಫಲ ಅಂತೂ ಸಿಗ್ತದೆ. ಒಬ್ಬರದ್ದು ಎಷ್ಟು ಕಮಾಲಾಗಿದೆ. ಅನೇಕರ ಕಲ್ಯಾಣ ಮಾಡರೆ. ಮಿತ್ರ ಸಂಬಂಧಿ ಇತ್ಯಾದಿ ಸಂಯೋಗದಿಂದ ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ, ಕಮಾಲಾಗಿದೆ. ಮಿತ್ರ ಸಂಬಂಧಿಗಳಿಗೂ ತಿಳಿಸ್ತಾ ಇದ್ದಾರೆ. ಇಲ್ಲಿ ಹಣ ಇತ್ಯಾದಿ ಎಲ್ಲ ಈ ಕಾರ್ಯದಲ್ಲಿ ತೊಡಗಿಸಿ ಇಟ್ಕೊಂಡು ಏನು ಮಾಡ್ತೀರಿ? ಹೆಚ್ಚಿಗೆ ಹಣ ಇದೆ ಅಂದರೆ ಓಪನ್ ಆಗಿ ಬಿಂದಾಸ್ ಬಾಬರ್ ಸರ್ವೀಸಲ್ಲಿ ಖರ್ಚು ಮಾಡಬೇಕು. ಸೆಂಟರ್ಗಳು ತೆಗೀರಿ, ಅಥವಾ ಒಂದು ಜಾಗ ಕೊಂಡ್ಕೊಂಡಾದರೂ ಸೆಂಟರ್ಗಳು ತೆಗೀತಾ ಹೋಗಿ ಅಂತ ಸಾಹಸ ಮಾಡಿ ಅನೇಕರ ಭಾಗ್ಯ ಆಗ್ತದಲ್ವ. ಎಷ್ಟೋ ಜನ 5-7 ಜನ ಆದರೂ ಹುಟ್ಕೊಳ್ತಾರೆ, ಎಷ್ಟು ಸರ್ವೀಸ್ ಆಗ್ತದೆ. ಕೆಲವೊಬ್ಬರು ಭಾಳ ಕಂಜೂಸ್ ಜಿಪುಣರಿರ್ತಾರೆ, ಗೊತ್ತಾಗ್ತದೆ. ಇವ್ರ ಅದೃಷ್ಟದಲ್ಲಿ ಭಾಗ್ಯ ತಗೊಳ್ಳೋದಿರಲ್ಲ, ಅರ್ಥನೇ ಆಗಲ್ಲ. ವಿನಾಶ ಎದುರಲ್ಲಿದೆ, ಎಲ್ಲ ಇಟ್ಕೊಂಡು ಏನು ಮಾಡುವಂಥದ್ದು? ಈಗ ಮನುಷ್ಯರೇನು ದಾನ ಮಾಡ್ತಾರೆ ಈಶ್ವರ ಅರ್ಥ ಇಂಡೈರೆಕ್ಟ್, ಅದು ಏನೂ ಸಿಗಲ್ಲ. ಈಶ್ವರಂತೂ ಈಗ ಖುದ್ದು ಬಂದರೆ ಕೆಲಸ ಮಾಡಲಿಕ್ಕೆ, ಸ್ವರ್ಗದ ರಾಜ್ಯ ಕೊಡಲಿಕ್ಕೆ. ದಾನ ಪುಣ್ಯ ಮಾಡೋದ್ರಿಂದ ಲೌಕಿಕದಲ್ಲಿ ಅಲ್ಲಿ ಅಷ್ಟು ಪ್ರಾಲಬ್ಧಿ ಸಿಗಲ್ಲ. ಸಂಗಮ್ ಯುಗದಲ್ಲಿ ಭಗವಂತನೇ ಬಂದಾಗ ಇಲ್ಲಿ ಯಾರು ತಮ್ಮ ತನು ಮನ ಧನ ಎಲ್ಲ ಸಫಲ ಮಾಡ್ಕೊಳ್ತಿದ್ದಾರೆ, ಅವರು ಅದೃಷ್ಟವಂತರಾಗ್ತಾರೆ. ಆದರೆ ಅದೃಷ್ಟ ತಗೊಳ್ಳೋದಿಲ್ಲ ಅಂದರೆ ಅರ್ಥನೇ ಆಗಲ್ಲ, ಸೇವಾ ಮಹತ್ವ ಅರ್ಥ ಆಗಲ್ಲ. ನಿಮ್ಗೀಗ ಗೊತ್ತಾಗಿದೆ, ಇಲ್ಲಿ ಅಲ್ಲಿ ಬ್ರಾಹ್ಮಣ ಇದ್ದಾರೆ, ಇಲ್ಲಿ ನಾವು ಬ್ರಾಹ್ಮಣರು. ಸಂಗಮ್ ಯುಗದಲ್ಲಿ ನಾವು ಪ್ರಜಾಪಿತ ಬ್ರಹ್ಮಕುಮಾರ್ ಕುಮಾರಿಯರು, ಇಷ್ಟು ಅನೇಕ ಬ್ರಾಹ್ಮಣರು. ಮುಖವಂಶಾವಳಿ, ನೀವು ಮುಖವಂಶಾವಳಿ ಬ್ರಾಹ್ಮಣರು. ಶಿವ ಜಯಂತಿ ಅಂದರೆ ಇದು ಸಂಗಮ ಯುಗದಲ್ಲೇ ಶಿವನ ಜನ್ಮ ಅವತರಣೆ ಸಂಗಮ ಯುಗದಲ್ಲಿ. ಈಗ ಸ್ವರ್ಗ ಮಾಡೋದಕ್ಕೋಸ್ಕರ ತಂದೆ ಇಲ್ಲಿ ಮಂತ್ರವನ್ನ ಕೊಡ್ತಾರೆ, ಮನ್ಮನಾಭ, ನನ್ನನ್ನು ನೆನಪು ಮಾಡಿದಾಗ ಪವಿತ್ರರಾಗುವಿರಿ, ಪವಿತ್ರ ಜಗತ್ತಿನ ಮಾಲೀಕರಾಗುವಿರಿ. ಈ ರೀತಿ ಯುಕ್ತಿಯಿಂದ ನೀವು ಅನೇಕ ಪ್ಯಾಂಪ್ಲೆಂಟ್ಸನ್ನು ಪ್ರಿಂಟ್ ಮಾಡಬೇಕು. ಜಗತ್ತಲ್ಲಿ ಬಾಬಾ ಹೇಳ್ತಾರೆ ಸಾಯೋರು ಅನೇಕರಿದ್ದಾರೆ.
ಯಾರ್ದಾದ್ರೂ ಮೃತ್ಯು ಆದಂಥ ಜಗದಲ್ಲಿ ಈ ಥರ ಜ್ಞಾನದ್ದು ನೀವು ಪ್ಯಾಂಪ್ಲೆಂಟ್ಸ್ ಹಂಚಬೇಕು ಅಂತಾರೆ ಬಾಬಾ. ಅಂದರೆ ಅದರಲ್ಲಿ ಆತ್ಮದ ಬಗ್ಗೆ, ಪರಮಾತ್ಮ ಬಗ್ಗೆ, ಪರಂಧಾಮ ಬಗ್ಗೆ ನಾಲೆಜ್ ಇರೋದು, ಅದು ನೆಮ್ಮದಿ ಕೊಡ್ತದೆ ಜನಕ್ಕೆ. ತಂದೆ ಯಾವಾಗ ಬರ್ತಾರೆ ಆಗ ನೀವು ಹಳೆ ಜಗತ್ತಿನ ವಿನಾಶ ಆಗ್ತದೆ, ಮತ್ತು ಅದರ ನಂತರ ಸ್ವರ್ಗ ತೆರೀತದೆ. ಒಂದು ವೇಳೆ ಯಾರಾದರೂ ಸುಖಧಾಮ ಹೋಗಬೇಕು ಅಂತ ಬಯಸಿದರೆ ಇದೇ ಒಂದು ಮಂತ್ರ ಮನ್ಮನಾಭವ, ಈ ರೀತಿ ಬಹಳ ರಸವತ್ತಾದಂಥ ಒಂದು ಪ್ಯಾಂಪ್ಲೆಂಟ್ ಪ್ರಿಂಟ್ ಮಾಡಿ ಎಲ್ಲರ ಹತ್ರ ಇಟ್ಕೊಂಡಿರ್ಬೇಕು ಹಂಚಲಿಕ್ಕೆ. ನೀವು ಸ್ಮಶಾನದಲ್ಲೂ ಹೋಗಿ ಹಂಚ್ಬೋದು. ಮಕ್ಕಳಿಗೆ ಸರ್ವೀಸಿನ ಆಸಕ್ತಿ ಇರಬೇಕು. ಸರ್ವೀಸಿನ ಯುಕ್ತಿಗಳು ಅನೇಕರು ತಿಳಿಸ್ಕೊಡ್ತಾರೆ. ಇಲ್ಲಿ ಉತ್ತಮ ರೀತಿ ಬರ್ದಿರಬೇಕು. ಗುರಿ ಉದ್ದೇಶ ಅಂತೂ ಬರೀಲಾಗಿದೆ, ತಿಳಿಸುವಂಥ ಭಾಳ ಉತ್ತಮ ಯುಕ್ತಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಿಲೆ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರಾಂಶ: ಕರ್ಮಾತೀತ ಅವಸ್ಥೆ ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಈ ಶರೀರ ರೂಪಿ ಹೊಗೆ, ಅರ್ಥಾತ್ ಇದು ಮಾಯಾವಿ ಡ್ರೆಸ್, ಇದನ್ನು ಮರಿಬೇಕು. ಇದು ಯಾವಾಗಾದರೂ ಮಾಯವಾಗ್ಬೋದು, ವಿನಾಶ ಆಗ್ಬೋದು. ಒಬ್ಬ ತಂದೆ ವಿನಃ ಯಾವುದೇ ಮಿತ್ರ ಸಂಬಂಧಿ ಇತ್ಯಾದಿ ನೆನಪಿಗೆ ಬರಬಾರದು. ಇದು ಪರಿಶ್ರಮವಾಗಿದೆ. ಎರಡನೇದು, ಶ್ರೀಮತ ಅನುಸಾರ ಪರಮಾತ್ಮನ ಸಹಯೋಗಿ ಆಗಬೇಕು. ತನು ಮನ ಧನ ಎಲ್ಲವನ್ನ ಸಫಲ ಮಾಡಿಕೊಂಡು ತಮ್ಮ ಶ್ರೇಷ್ಠ ಭಾಗ್ಯವನ್ನು ರೂಪಿಸ್ಕೋಬೇಕು. ವರದಾನ, ಕರ್ಮಭೋಗಿ ರೂಪಿ ಪರಿಸ್ಥಿತಿಯ ಆಕರ್ಷಣೆಯನ್ನು ಕೂಡ ಸಮಾಪ್ತಿ ಮಾಡುವಂಥ ಸಂಪೂರ್ಣ ನಷ್ಟಮೋಹಿ ಆಗಿರಿ. ಇದುವರೆಗೆ ಪ್ರಕೃತಿ ಮೂಲಕ ಆಗಿರುವಂಥ ಪರಿಸ್ಥಿತಿಗಳ ಸ್ಥಿತಿ ತಮ್ಮನ್ನು ಒಂದಲ್ಲ ಒಂದು ರೂಪ ಆಕರ್ಷಿಸ್ತಿತ್ತು. ಅಂದರೆ ದುರ್ಘಟನೆಗಳು, ಆಪತ್ತುಗಳು, ಪರಿಸ್ಥಿತಿ ಏನಿದೆ ಬಾರಿ ಬಾರಿ ಮನಬುದ್ಧಿಯ ಆಕರ್ಷಣೆ ಸೆಳೀತಾ ಇರ್ತದಲ್ವ. ಅದಕ್ಕೆ ಅತ್ಯಂತ ಜಾಸ್ತಿ ತಮ್ಮ ದೇಹದ ಲೆಕ್ಕಾಚಾರ ಉಳ್ಕೊಂಡಿರೋ ಕರ್ಮಭೋಗದ ರೂಪದಲ್ಲಿ ಬರಲಿದೆ. ಪರಿಸ್ಥಿತಿ ತನ್ನ ಕಡೆಗೆ ಆಕರ್ಷಿಸ್ತದೆ. ಯಾವಾಗ ಈ ರೀತಿ ಆಕರ್ಷಣೆ ಸಮಾಪ್ತಿ ಆಗ್ತದೆ ಆಗ ಹೇಳೋದು ಸಂಪೂರ್ಣ ನಷ್ಟ ಮೋಹಿ. ಯಾವುದೇ ದೇಹ ಅಥವಾ ದೇಹದ ಜಗತ್ತಿನ ಪರಿಸ್ಥಿತಿ ನಿಮ್ಮ ಸ್ಥಿತಿಯನ್ನು ಅಲುಗಾಡಿಸಬಾರದು. ಇದು ಸಂಪೂರ್ಣ ಸ್ಥಿತಿಯ ಅವಸ್ಥೆ ಆಗಿದೆ. ಯಾವಾಗ ಇಂಥ ಸ್ಥಿತಿಯನ್ನು ತಲುಪ್ತೀರಿ, ಸೆಕೆಂಡಲ್ಲಿ ತಮ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಸ್ವರೂಪದಲ್ಲಿ ಸಹಜ ಸ್ಥಿತರಾಗ್ಬೋದು. ಶ್ಲೋಗನ, ಪವಿತ್ರತೆಯ ವ್ರತ ಅತ್ಯಂತ ಶ್ರೇಷ್ಠ ಸತ್ಯನಾರಾಯಣ ವ್ರತ ಆಗಿದೆ. ಇದರಲ್ಲಿಯೇ ಅತೀಂದ್ರಿಯ ಸುಖ ಅಡಗಿರೋದು. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಶಕ್ತಿ ಕೊಡುವ ವಿಶೇಷ ಸೇವೆ ಮಾಡುವಂಥದ್ದೇನು ಬಾಬಾ ಇವತ್ತು ಮನಸಾ ಸೇವಾದೇನು ಅಂದರೆ, ಮನಸಾ ಸೇವಾ ವಿಶಾಲ ಸೇವಾ ಆಗಿದೆ. ಎಷ್ಟು ತಮ್ಮ ಮನಸಾದಿಂದ ವಾಣಿಯಿಂದ ಸ್ವಯಂ ಸ್ಯಾಂಪಲ್ ಆಗ್ತೀರಿ, ಸ್ಯಾಂಪಲನ್ನು ನೋಡಿ ಸ್ವತಃ ಆಕರ್ಷಿತ ಆಗ್ತಾರೆ. ಯಾವುದೇ ಸ್ಥೂಲ ಕಾರ್ಯ ಮಾಡ್ತಾ ಮನಸ್ಸ ಮೂಲಕ ವೈಬ್ರೇಷನ್ ಹರಡಿಸೋ ಸೇವೆ ಮಾಡಿ. ಹೇಗೆ ಯಾವುದೇ ಬಿಸ್ನೆಸ್ ಮ್ಯಾನ್ ಇದ್ದಾರಂದರೆ ಸ್ವಪ್ನದಲ್ಲೂ ತಮ್ಮ ಬಿಸ್ನೆಸ್ಸನ್ನೇ ತೋರಿಸ್ತಾರೆ, ನೋಡ್ತಾರೆ, ಅದೇ ಕಾಣ್ತದೆ, ಬಿಸ್ನೆಸ್ದೇ ಗುಂಗು, ಬಿಸ್ನೆಸ್ಸೇ ಸ್ವಪ್ನದಲ್ಲಿ ಕಾಣ್ತದೆ. ಆ ರೀತಿ ತಮ್ಮ ಕೆಲಸ ವಿಶ್ವ ಕಲ್ಯಾಣ ಮಾಡುವುದು, ಇದೇ ನಿಮ್ಮ ವೃತ್ತಿಯಾಗಿದೆ. ಈ ಒಂದು ವೃತ್ತಿಯನ್ನು ಸ್ಮೃತಿಯಲ್ಲಿಟ್ಕೊಂಡು ಸದಾ ಸೇವೆಯಲ್ಲಿ ಬ್ಯುಸಿ ಇರಬೇಕು. ಓಂ ಶಾಂತಿ.